ಟೈಮ್ ಹತ್ತಾಗುತ್ತೆ, ಹನ್ನೊಂದಾಗುತ್ತೆ, ಹನ್ನೆರಡಾಗುತ್ತೆ, ನಮಗೆ ನಿದ್ರೆನೇ ಬರೋದಿಲ್ಲ. ಇದಕ್ಕೆ ಕಾರಣಗಳು ಅಂದರೆ ಈ ಯೋಗವನ್ನು ಹೊರತುಪಡಿಸಿ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಇನ್ನೇನನ್ನ ಅಳವಡಿಸಿಕೊಂಡ್ರೆ ನಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ ಅನ್ನೋದು. ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep M N, S Yoga tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ಯೋಗಾಭ್ಯಾಸಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಒಂದು ಉಪಯುಕ್ತವಾದಂಥ ಮಾಹಿತಿ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ಏನಪ್ಪ ಅದು ಅಂದರೆ, ಇವತ್ತಿನ ಕಾಲದಲ್ಲಿ ಅಂದರೆ ನಮ್ಮ ಈ ಜಂಜಾಟದ ಜೀವನದಲ್ಲಿ ಸಾಕಷ್ಟು ಜನರಿಗೆ ನಿದ್ರಾಹೀನತೆ ಸಮಸ್ಯೆ ಕಾಡ್ತಾ ಇರುತ್ತೆ. ನಿದ್ರಾಹೀನತೆ ಅಂದರೆ ನಮಗೆ ರಾತ್ರಿ ಹೊತ್ತು ಸರಿಯಾಗಿ ನಿದ್ರೆನೇ ಬರುವುದಿಲ್ಲ. ಟೈಮ್ ಹತ್ತಾಗುತ್ತೆ, ಹನ್ನೊಂದಾಗುತ್ತೆ, ಹನ್ನೆರಡಾಗುತ್ತೆ, ನಮಗೆ ನಿದ್ರೆನೇ ಬರುವುದಿಲ್ಲ. ಇದಕ್ಕೆ ಕಾರಣಗಳು ಅಂದರೆ ನಮಗೆ ಆತಂಕ ಮತ್ತು ಒತ್ತಡದಿಂದ ಜೀವನವನ್ನು ನಡೆಸಿದಾಗ ನಮಗೆ ಏನಾಗುತ್ತೆ, ನಿದ್ರೆ ತೊಂದರೆ ಕಾಡ್ತಾ ಇರುತ್ತೆ. ಏನು ಆತಂಕ ಒತ್ತಡ ಅಂದರೆ ಒಂದು ವಿಷಯದ ಬಗ್ಗೆ ನಮ್ಮ ಜೀವನದಲ್ಲಿ ಯಾವುದೋ ಒಂದು ಘಟನೆ ನಡೆದಿರುತ್ತೆ ಅಥವಾ ಯಾವುದೋ ಒಂದು ವಿಚಾರದ ಬಗ್ಗೆ ನಾವೇನು ಮಾಡ್ತಿರ್ತೀವಿ, ಸದಾಕಾಲ ಅದನ್ನೇ ಮನಸ್ಸಲ್ಲಿ ಆಲೋಚನೆ ಮಾಡ್ತಾ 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 ನಮಗೆ ನಿದ್ರೆ ಬರೋದೇ ಇಲ್ಲ. ಅದರ ಜೊತೆಗೆ ಕೆಟ್ಟದ್ದನ್ನೇ ವಿಚಾರ ಮಾಡಿದ್ರೆ ಮಾತ್ರ ನಿದ್ರೆ ಬರಲ್ಲ ಅಂತಲ್ಲ, ಒಳ್ಳೆಯದನ್ನು ನಾವು ವಿಚಾರ ಮಾಡಿದ್ರು ನಿದ್ರೆ ಬರೋದಿಲ್ಲ. ಆದರೆ ಕೆಟ್ಟದ್ದನ್ನು ಮಾಡ್ತಾ ಮಾಡ್ತಾ ನಿದ್ರೆ ಜೊತೆಗೆ ಆರೋಗ್ಯನೂ ಹಾಳಾಗುತ್ತೆ. ಒಳ್ಳೆಯ ವಿಚಾರಗಳನ್ನ ನಾವು ಆದಷ್ಟು ಬೇಗ ಒಳ್ಳೆಯ ವಿಚಾರಗಳನ್ನ ಮಾಡಿ ಮಲಗಿಬಿಡ್ತೇವೆ. ಬಟ್ ಕೆಟ್ಟ ವಿಚಾರಗಳು ನಮ್ಮ ನಿದ್ರೆ ಜೊತೆಗೆ ನಮ್ಮ ಖಿನ್ನತೆಗೆ ಒಳಗೆ ಮಾಡುತ್ತೆ. ಹಾಗಾಗಿ ನಾವು ಅದನ್ನು ಅವಾಯ್ಡ್ ಮಾಡಬೇಕು, ಕೆಟ್ಟ ವಿಚಾರಗಳನ್ನ ಬಿಡಬೇಕು. ಎಷ್ಟು ನಮಗೆ ಸಾಧ್ಯವಾಗುತ್ತೋ ಅಷ್ಟು ಮನಸ್ಸನ್ನು ಶಾಂತಿಯಿಂದ ನಾವು ಇಟ್ಟುಕೊಂಡು ನಿದ್ದೆ ಮಾಡಿದರೆ ಮಾತ್ರ ನಮಗೆ ನಿದ್ರೆ ಬರಲು ಸಾಧ್ಯವಾಗುತ್ತದೆ. ಅದರ ಜೊತೆಗೆ ನಾವು ಮೊಬೈಲನ್ನು ಬಳಕೆ ಮಾಡುವಂಥದ್ದು, ಮೊಬೈಲ್ ಅಥವಾ ಯಾವುದೇ ಎಲೆಕ್ಟ್ರಾನಿಕ್ ಡಿವೈಸ್ಗಳನ್ನು ನಾವು ಬಳಕೆ ಮಾಡಿದಾಗ ನಮಗೆ ನಿದ್ರೆಗೆ ತೊಂದರೆ ಆಗುತ್ತದೆ, ನಿದ್ರೆ ಬರಲು ಸಾಧ್ಯವಾಗುವುದಿಲ್ಲ. ಮತ್ತು ಆಹಾರ ಪದ್ಧತಿಯಲ್ಲಿ ನಾವು ಸರಿಯಾದ ಕ್ರಮವನ್ನು ಪಾಲನೆ ಮಾಡಬೇಕು. ಅಂದರೆ ನಾವು ಏಳು ಗಂಟೆಗೆ ಊಟ ಮಾಡಿದರೆ ನಮಗೆ ಸರಿಯಾಗಿ ಹತ್ತು ಗಂಟೆಗೆ ನಿದ್ದೆ ಬರುವಂಥದ್ದು. ನಾವು ಅದನ್ನು ಬಿಟ್ಟು ಒಂಬತ್ತುವರೆಗೆ ಊಟ ಮಾಡಿ ಹತ್ತು ಗಂಟೆಗೆ ನಾವು ನಿದ್ದೆ ಮಾಡ್ತೇವೆ ಅಂದರೆ ಅದು ಆಗಲ್ಲ. ಊಟಕ್ಕೂ ಮತ್ತು ನಿದ್ದೆಗೂ ಮಿನಿಮಮ್ ಒಂದು ಎರಡರಿಂದ ಮೂರು ತಾಸು ಗ್ಯಾಪ್ ಇದ್ದರೆ ನಮಗೆ ಜೀರ್ಣಕ್ರಿಯೆ ಸರಿಯಾಗಿ ಆಗಿರುತ್ತೆ, ನಮಗೆ ಹೊಟ್ಟೆ ಭಾರ ಅನಿಸೋದಿಲ್ಲ, ನಿದ್ದೆ ಮಾಡಲಿಕ್ಕೆ ನಮಗೆ ಸರಿಯಾಗಿ ನಿದ್ದೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನಾವು ಅದನ್ನು ಬಿಟ್ಟು ಹೊಟ್ಟೆಯಲ್ಲಿ ಜೀರ್ಣಕ್ರಿಯೆ ಸರಿಯಾಗಿ ಆಗಿರುವುದಿಲ್ಲ, ಊಟ ನಾವು ಮಾಡಿದಂಥ ಊಟ ಅದೇ ಥರ ಇರುತ್ತೆ. ಹಾಗಂದಾಗ ನಾವು ಮಾತ್ರ ನಮಗೆ ನಿದ್ದೆ ಮಾಡಲು ಸಾಧ್ಯವಾಗೋದಿಲ್ಲ. ಅದ್ರ ಜೊತೆ ನಮಗೆ ಯಾವುದಾದ್ರೂ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ದರೆ ನಿದ್ರೆ ಬರಲು ನಮಗೆ ಸಾಧ್ಯವಾಗೋದಿಲ್ಲ. ಅದರ ಜೊತೆಗೆ ನಾವು ಅತಿಯಾಗಿ ಧೂಮಪಾನ, ಮದ್ಯಪಾನ ಇಂಥವುಗಳನ್ನು ಮಾಡಿದಾಗ ಸಹ ನಮಗೆ ನಿದ್ರೆ ಬರಲು ಸಾಧ್ಯವಾಗುತ್ತಿಲ್ಲ. ಮತ್ತು ರಾತ್ರಿ ಹೊತ್ತು ಮಲಗುವಾಗ ಟೀ, ಕಾಫಿ ಇಂಥ ಅಭ್ಯಾಸಗಳನ್ನು ಕುಡಿಯುವುದನ್ನು ನಿಲ್ಲಿಸಿ. ಮತ್ತು ಇದರ ಜೊತೆಗೆ ನಮಗೆ ಜೆನೆಟಿಕ್ ಆಗಿ ಅಂದರೆ ನಮ್ಮ ಕುಟುಂಬದಿಂದ ಆ ಸಮಸ್ಯೆ ಕಾಡ್ತಾ ಇದ್ರೆ, ವಂಶ ಪಾರಂಪರಿಕವಾಗಿ ಆ ಸಮಸ್ಯೆ ಕಾಡ್ತಾ ಇದ್ರೆ ನಮಗೆ ಅದು ಸಹ ಒಂದು ಕಾರಣವಾಗಿರುತ್ತೆ. ಇಂತಹ ಎಲ್ಲ ಕಾರಣಗಳಿಂದ ನಮಗೆ ನಿದ್ರೆಯನ್ನ ಮಾಡಲು ಸಾಧ್ಯವಾಗುವುದಿಲ್ಲ. ಇನ್ನು ಸಾಕಷ್ಟು ಕಾರಣಗಳಿವೆ. ಇಂಥ ಎಲ್ಲ ಕಾರಣಗಳಿಂದ ನಮಗೆ ನಿದ್ರೆಯನ್ನು ಮಾಡಲು ಸಾಧ್ಯವಾಗೋದಿಲ್ಲ. ಅದರ ಜೊತೆಗೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಇಂಥ ಸಮಸ್ಯೆಗಳನ್ನು ಹೋಗ್ಸೋಕೆ ಯೋಗ ಅಭ್ಯಾಸದಲ್ಲಿ ಸಾಕಷ್ಟು ವಿಚಾರಗಳಿವೆ, ಸಾಕಷ್ಟು ಆಸನಗಳಿವೆ, ಪ್ರಾಣಾಯಾಮಗಳಿವೆ. ಇಂಥವೆಲ್ಲ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳುತ್ತಾ ನಮಗೆ ಸರಿಯಾಗಿ ನಿದ್ರೆ ಬರಲು ಸಾಧ್ಯವಾಗುತ್ತದೆ. ಹಾಗಾಗಿ ಇವತ್ತಿನ ಯೋಗಾಭ್ಯಾಸದಲ್ಲಿ ನಿಮಗೆ ಕೆಲವೊಂದಿಷ್ಟು ಆಸನಗಳು ಮತ್ತೆ ಒಂದೆರಡು ಪ್ರಾಣಾಯಾಮಗಳನ್ನು ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನಾ ಇವತ್ತು ನಿಮಗೆ ಯಾವುದೇ ಆಸನಗಳನ್ನು ತಿಳಿಸಿದರೂ ಆ ಆಸನಗಳು ನಮ್ಮ ನಿದ್ರಾ ಸಮಸ್ಯೆಗೆ ಯಾವ ರೀತಿ ಪರಿಹಾರ ಕಂಡುಕೊಳ್ಳುತ್ತೇವೆ ಅನ್ನೋ ಮೂಲಕ ಅದು ನಮ್ಗೆ ಏನಾಗುತ್ತೆ, ಕಾರಣ ಆಗುತ್ತೆ. ಈ ಆಸನಗಳ ಮಾಡುವುದರಿಂದ, ಈ ಪ್ರಾಣಾಯಾಮಗಳನ್ನು ಮಾಡುವುದರಿಂದ ನಮ್ಮ ಮನಸ್ಸಿಗೆ ಶಾಂತಿಯನ್ನು ದೊರಕುವಂಥದ್ದು, ನಮ್ಮ ರಕ್ತ ನಮ್ಮ ತಲೆಯ ಭಾಗಕ್ಕೆ ಉತ್ತಮವಾಗಿ ಚಲನೆ ಆಗುವಂಥದ್ದು, ಅದರಿಂದ ನಮ್ಮ ಮನಸ್ಸಿಗೆ ಶಾಂತಿಯನ್ನು ದೊರಕುವಂಥದ್ದು, ನಮ್ಮ ಒತ್ತಡಗಳನ್ನು ಕಡಿಮೆ ಮಾಡುವಂಥದ್ದು. ಹೀಗಾಗಿ ನಮಗೆ ನಿದ್ರೆ ಬರಲು, ಚೆನ್ನಾಗಿ ನಿದ್ರೆ ಬರಲು ಇದೇನಾಗಿರುತ್ತೆ, ಸಹಾಯಕವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ವಿಷಯ, ಈ ಯೋಗವನ್ನು ಹೊರತುಪಡಿಸಿ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಇನ್ನೇನನ್ನ ಅಳವಡಿಸಿಕೊಂಡ್ರೆ ನಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ ಅನ್ನೋದನ್ನ ನಿಮಗೆ ಕೊನೆಯದಾಗಿ ಹೇಳ್ತೀನಿ. ಯಾವ ರೀತಿ ನಮ್ಮ ಡೈಲಿ ರೂಟೀನಲ್ಲಿ ನಾವು ಈ ಅಂಶಗಳನ್ನು ಅಳವಡಿಸಿಕೊಂಡ್ರೆ ನಿದ್ದೆ ಬರುತ್ತೆ ಅನ್ನೋದನ್ನ ನಿಮಗೆ ಕೊನೆಯದಾಗಿ ತಿಳಿಸ್ಕೊಡ್ತೇನೆ. ಹಾಗೆ ಮೊದಲಿಗೆ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ ಬನ್ನಿ. ಮೊದಲನೇದಾಗಿ ನಾವು ವಜ್ರಾಸನವನ್ನು ಮಾಡಿ, ವಜ್ರಾಸನದಲ್ಲಿ ಒಂದಿಷ್ಟು ಕಾಲ ನಾವು ಉಸಿರಾಟ ಪ್ರಕ್ರಿಯೆಯನ್ನ ಆರಂಭಿಸಿದಾಗ ನಮ್ಮ ಜೀರ್ಣಕ್ರಿಯೆಗೆ ಏನಾಗುತ್ತೆ, ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗೆ ನಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತೆ. ಇದರಿಂದ ನಮಗೆ ನಿದ್ದೆ ಉತ್ತಮವಾಗಿ ಬರಲು ಸಾಧ್ಯವಾಗುತ್ತದೆ. ಎಸ್, ಮೊದಲನೇದಾಗಿ ವಜ್ರಾಸನ ಯಾವ ರೀತಿ ಮಾಡ್ಬೇಕಪ್ಪ ಅಂದ್ರೆ, ನಮ್ಮ ಎರಡು ಕಾಲುಗಳನ್ನ ಮುಂದೆ ಚಾಚಿರ್ತೀವಿ. ನಂತರ ಎರಡು ಕಾಲುಗಳನ್ನ ಹಿಂಬದಿಯಲ್ಲಿ ಮಡಚಿ ನಮ್ಮ ಹಿಮ್ಮಡಿಯ ಮೇಲೆ ಪೃಷ್ಠಭಾಗವನ್ನಿಟ್ಟು ಕೂರಬೇಕು. ಈ ರೀತಿ ನಾವು ವಜ್ರಾಸನದಲ್ಲಿ ಕೂತಾಗ ನಮಗೆ ಇಲ್ಲಿ ಪೇನ್ ಆಗ್ತಿರುತ್ತೆ. ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಾವು ಏನ್ ಮಾಡ್ಬೇಕು, ಈ ಅಭ್ಯಾಸವನ್ನ ಪ್ರಾರಂಭ ಮಾಡುವಂಥದ್ದು, ಈ ಅಭ್ಯಾಸದಲ್ಲಿ ನಾವು ತೊಡಗಿಸಿಕೊಳ್ಳುವಂಥದ್ದು. ಎಸ್, ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಳ್ತೇವೆ. ನಂತರ ಎರಡು ಕೈಗಳನ್ನ ಹಸ್ತಗಳನ್ನ ಮೊಣಕಾಲ ಮೇಲೆ ಇಟ್ಟು ಕಣ್ಣುಗಳನ್ನ ಮುಚ್ಚಬೇಕು. ಕಣ್ಣುಗಳನ್ನ ಮುಚ್ಚಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮತ್ತೆ ಉಸಿರನ್ನ ಹೊರ ಹಾಕ್ತಾ ನಾವು ಈ ಅಭ್ಯಾಸವನ್ನ ಪ್ರಾರಂಭ ಮಾಡಬೇಕು. ನಮ್ಮ ಬೆನ್ನು ಕತ್ತು ನೇರವಾಗಿರಬೇಕು. ಕಣ್ಣುಗಳನ್ನು ಮುಚ್ಚಿ ಡೀಪ್ಲಿ ಇನ್ಹೇಲ್, ಸ್ಲೋಲಿ ಎಕ್ಸೇಲ್. ಇದೇ ರೀತಿ ನಾವು ಮಾಡ್ತಾ ಹೋಗ್ಬೇಕು. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುವಂಥದ್ದು, ಹಾಗೆ ನಿಧಾನವಾಗಿ ಉಸಿರನ್ನ ಹೊರ ಹಾಕುವಂಥದ್ದು. ನಾಲ್ಕರಿಂದ ಐದು ಬಾರಿ.
ಈ ರೀತಿ ನಾವು ಮಾಡಿ ಇದರಿಂದ ನಮಗೆ ಜೀರ್ಣಕ್ರಿಯೆ ತೊಂದರೆಗೆ ಪರಿಹಾರ ಕಂಡುಕೊಳ್ಳುವಂಥದ್ದು. ನಂತರ ನಾವು ನಮ್ಮ ಮನಸ್ಸಿಗೆ ಶಾಂತಿಯನ್ನು ದೊರಕಿಸಿಕೊಳ್ಳುವಂಥದ್ದು. ನಾವು ಮುಂದಿನ ಆಸನಕ್ಕೆ ಹೋಗಬೇಕು. ನಂತರ ನಾವು ಮಾಡಬೇಕಾದ ಆಸನ ಬಾಲಾಸನ. ಎಸ್, ಇದೇ ಸ್ಥಿತಿಯಲ್ಲಿ ಕುಳಿತುಕೊಂಡು ನಮ್ಮ ಎರಡು ಮೊಣಕಾಲುಗಳನ್ನು ಸ್ವಲ್ಪ ಅಗಲಿಸಬೇಕು, ಜಾಸ್ತಿ ಬೇಡ, ಸ್ವಲ್ಪ ಅಗಲಿಸುತ್ತಾ ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನು ಮೇಲೆ ಎತ್ತಬೇಕು. ಎರಡು ಕೈಗಳನ್ನು ಮೇಲೆ ಎತ್ತಿ ನಿಧಾನವಾಗಿ ಉಸಿರನ್ನು ಹೊರ ಹಾಕ್ತಾ ಮುಂದೆ ಬೆಂಡಾಗಬೇಕು. ಎಸ್, ಈ ರೀತಿ ಮುಂದೆ ಬೆಂಡಾಗಬೇಕು. ನಮ್ಮ ಹಣೆ ಭಾಗ ನೆಲಕ್ಕೆ ತಾಗಿರಬೇಕು. ಆಸನದ ಅಂತಿಮ ಸ್ಥಿತಿಯಲ್ಲಿ ಉಸಿರಾಟವನ್ನು ನಾವು ಮುಂದುವರಿಸಬೇಕು. ಎಸ್, ನಂತರ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಬನ್ನಿ. ಮತ್ತೆ ಉಸಿರನ್ನು ಹೊರ ಹಾಕ್ತಾ ಕೈಗಳನ್ನು ಕೆಳಗೆ ಬಿಡಿ. ಮೊದಲಿನ ಸ್ಥಿತಿ ಸಮಸ್ಥಿತಿಯಲ್ಲಿ ಕುಳಿತುಕೊಳ್ಳಬೇಕು. ಎಸ್, ನಂತರ ನಾವು ಮಾಡಬೇಕಾದ ಮುಂದಿನ ಆಸನ ಪಶ್ಚಿಮೋತ್ತಾನಾಸನ. ಈ ಪಶ್ಚಿಮೋತ್ತಾಸನ ಮಾಡಬೇಕಂದ್ರೆ ನಾವು ಎರಡು ಕಾಲುಗಳನ್ನ ಈ ರೀತಿ ಒಂದಕ್ಕೊಂದು ಜೋಡಿಸಿ ನೇರವಾಗಿ ಕುಳಿತುಕೊಳ್ಳಬೇಕು, ಸಮಸ್ಥಿತಿಯಲ್ಲಿ ಕುಳಿತುಕೊಳ್ಳಬೇಕು. ನಮ್ಮ ಬೆನ್ನು ಕತ್ತು ನೇರವಾಗಿರಬೇಕು. ನಂತರ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನ ಮೇಲೆ ಎತ್ತಿ ನಿಧಾನವಾಗಿ ಮತ್ತೆ ಉಸಿರನ್ನ ಹೊರ ಹಾಕ್ತಾ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮುಂದೆ ಬೆಂಡಾಗಬೇಕು. ಎಸ್, ಈ ರೀತಿ ಮುಂದೆ ಬೆಂಡಾಗಿ ನಂತರ ನಿಮಗೆ ಸಾಧ್ಯವಾದರೆ ನಿಮ್ಮ ಎರಡು ಪಾದಗಳನ್ನ ಹಿಡೀರಿ ಅಥವಾ ಕೈಯನ್ನು ನೆಲದ ಮೇಲೆ ಇಡ್ರಿ, ಆದ್ರೂ ಪರವಾಗಿಲ್ಲ. ಅಥವಾ ನಾವು ಕರೆಕ್ಟಾಗಿ ಪಶ್ಚಿಮೋತ್ತಾಸನ ಮಾಡಬೇಕಂದ್ರೆ ಎರಡು ಬಿಗ್ ಟೋಸ್ಗಳನ್ನ ಕ್ಯಾಚ್ ಮಾಡಬೇಕು. ಎಸ್, ನಿಧಾನವಾಗಿ ಉಸಿರನ್ನ ತಗೊಳ್ಳಿ. ಮತ್ತೊಮ್ಮೆ ಉಸಿರನ್ನ ಹೊರ ಹಾಕ್ತಾ ಮತ್ತೆ ಮುಂದೆ ಬೆಂಡಾಗಿ. ಎಸ್, ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಮೇಲೆ ಬಂದು ನಂತರ ಮುಂದಿನ ಆಸನಕ್ಕೆ ಹೋಗುವಂಥದ್ದು. ಮುಂದಿನ ಆಸನ ವಿಪರೀತ ಕರಣಿ.
ಈ ರೀತಿ ಬೆನ್ನಿನ ಮೇಲೆ ಮಲಗಿ ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕಾಲನ್ನು ನಿಧಾನವಾಗಿ ಮೇಲೆತ್ತಬೇಕು. ಉಸಿರನ್ನ ತೆಗೆದುಕೊಳ್ಳುತ್ತಾ ಎರಡು ಕಾಲನ್ನು ಮೇಲೆತ್ತಿ ನೈಂಟಿ ಡಿಗ್ರಿ ಮೇಲೆ ಎತ್ತಿದ ನಂತರ ಮತ್ತೊಮ್ಮೆ ಉಸಿರಾಟವನ್ನು ಸಹಜವಾಗಿ ಮಾಡಿ ಅದಾದ ಮೇಲೆ ನಮ್ಮ ಪೃಷ್ಠಭಾಗವನ್ನು, ಬೆನ್ನಿನ ಭಾಗವನ್ನು ಮೇಲೆ ಎತ್ತಿ ಪೃಷ್ಠಭಾಗವನ್ನು ಕೈಯಿಂದ ಹಿಡಿದು ಎರಡು ಕಾಲುಗಳನ್ನು ಈ ರೀತಿ ನಾವು ಹಿಪ್ ಮೇಲೆ ಕೈಗಳನ್ನು ಇಟ್ಟು ಬ್ಯಾಲೆನ್ಸ್ ಮಾಡಬೇಕು. ಇದು ವಿಪರೀತ ಕರಣಿ. ಸರಳವಾಗಿ ಉಸಿರಾಟವನ್ನು ಮಾಡಿ. ಹಾಗೆ ನಿಧಾನವಾಗಿ ಮತ್ತೆ ಮೊದಲನೇ ಸ್ಥಿತಿಗೆ ಬಂದು ಎರಡೂ ಕಾಲುಗಳನ್ನು ಕೆಳಗೆ ಬಿಟ್ಟು ನಂತರ ಶವಾಸನಕ್ಕೆ ಹೋಗುವಂಥದ್ದು. ಶವಾಸನದಲ್ಲಿ ಎರಡು ಕಾಲುಗಳನ್ನು ಸ್ವಲ್ಪ ಅಗಲಿಸಿ, ಕೈಗಳನ್ನು ಕೂಡ ಅಗಲಿಸಿ, ಕಣ್ಣುಗಳನ್ನು ಮುಚ್ಚಿ ಒಂದು ಐದು ನಿಮಿಷ ದೀರ್ಘವಾಗಿ ಉಸಿರಾಟವನ್ನು ಮಾಡಬೇಕು. ದೀರ್ಘವಾಗಿ ಉಸಿರಾಟ ತೆಗೆದುಕೊಳ್ಳಬೇಕು, ಹಾಗೆ ನಿಧಾನವಾಗಿ ಉಸಿರನ್ನು ಹೊರ ಹಾಕಬೇಕು. ಉಸಿರಾಟದ ಪ್ರಕ್ರಿಯೆ ದೀರ್ಘವಾಗಿ ಇದ್ದರೂ ಸೌಂಡ್ ಮಾತ್ರ ನಿಧಾನವಾಗಿ ಆಗಬೇಕು. ಮನಸ್ಸಿಗೆ ಶಾಂತಿಯನ್ನು ದೊರಕಿಸಿಕೊಡುವಂಥ ಶವಾಸನ. ಐದು ನಿಮಿಷಗಳ ಕಾಲ ಈ ರೀತಿ ಮಾಡಿ ನಂತರ ನಿಧಾನವಾಗಿ ಬಲಗಡೆಗೆ ತಿರುಗಬೇಕು. ಬಲಗಡೆಗೆ ತಿರುಗುತ್ತಾ ನಿಧಾನವಾಗಿ ಎದ್ದು ಕುಳಿತು ಮೊದಲನೇ ಸ್ಥಿತಿಗೆ ಬರಬೇಕು. ಕಣ್ಣುಗಳು ಮುಚ್ಚಿದ್ದೇ ಇರಲಿ. ಹಾಗೆ ಈಗ ನಿಧಾನವಾಗಿ ಕಣ್ಣುಗಳನ್ನು ತೆಗೆಯಿರಿ. ಈ ರೀತಿ ನಿಧಾನವಾಗಿ ಕಣ್ಣನ್ನು ತೆಗಿತಾ ನಾವೇನು ಮಾಡಬೇಕು, ಈ ಎಲ್ಲ ಆಸನಗಳನ್ನು ಅಭ್ಯಾಸ ಮಾಡಿದ ನಂತರ ಭ್ರಾಮರಿ pranayama ವನ್ನು ಅಭ್ಯಾಸ ಮಾಡಬೇಕು. ಭ್ರಾಮರಿ pranayama ಮಾಡಬೇಕಂದ್ರೆ ಮೊದಲಿಗೆ ಒಂದು ಆಸನದಲ್ಲಿ ಕುಳಿತುಕೊಳ್ಳಿ. ಎನಿ ಮೆಡಿಟೇಟಿವ್ ಫೋರ್ಸ್ ಆಸನದಲ್ಲಿ ಕುಳಿತುಕೊಂಡು ಈ ರೀತಿ ಯಾವುದಾದ್ರು ಸುಖಾಸನ ಆಗಿರ್ಬೋದು, ಸಿದ್ಧಾಸನ, ಪದ್ಮಾಸನ, ಈ ರೀತಿಯಲ್ಲಿ ನಾವು ಕುಳಿತುಕೊಂಡು ಭ್ರಾಮರಿ pranayama ವನ್ನು ಮಾಡುವಂಥದ್ದು. ಭ್ರಾಮರಿ pranayama ಯಾವ ರೀತಿ ಮಾಡ್ಬೇಕಂದ್ರೆ ಷಣ್ಮುಖಿ ಮುದ್ರೆನ ಯೂಸ್ ಮಾಡ್ತೀವಿ. ಬಟ್ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂದರೆ ಇದನ್ನ ಇದನ್ನೇ ಮಾಡ್ಬೇಕಂತ ನೀವೇನು ಮಾಡ್ತೀರಾ, ಮೈಂಡಲ್ಲಿ ಇಟ್ಕೊಂಡು ಇದು ಕರೆಕ್ಟಾಗಿ ನಮಗೆ ಬರದೇ ಇದ್ದಾಗ pranayama ದ ಕಡೆ ನಮಗೆ ಗಮನ ಇರುವುದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಸರಳವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಎಸ್, ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಬೇಕು. ನಂತರ ಉಸಿರನ್ನು ತೆಗೆದುಕೊಂಡಾಗ ಈ ಎರಡು ಬೆರಳುಗಳಿಂದ ನಮ್ಮ ಕಿವಿಯನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡಬೇಕು. ನಮಗೆ ಹೊರಗಿನ ಸೌಂಡ್ ಏನೂ ಕೇಳಿಸಬಾರ್ದು. ಕ್ಲೋಸ್ ಮಾಡಿ ನಂತರ ನಾವೇನು ಮಾಡಬೇಕು, ಉಸಿರನ್ನು ಹೊರ ಹಾಕುವಾಗ ಒಂದು ದುಂಬಿಯ ಆಕಾರವಾಗಿ ವೈಬ್ರೇಟಿಂಗ್ ಸೌಂಡ್ ಮೂಲಕ ನಾವು ಉಸಿರನ್ನು ಹೊರ ಹಾಕಬೇಕು. ಒಂದು ಬಾರಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಈ ರೀತಿ ಉಸಿರನ್ನು ತೆಗೆದುಕೊಳ್ತೇವೆ.
ನಂತರ ಕಿವಿಗಳನ್ನ ಕ್ಲೋಸ್ ಮಾಡಿ ಉಸಿರನ್ನ ಹೊರ ಹಾಕ್ಬೇಕಾದ್ರೆ ದುಂಬಿ ಆಕಾರ. ಈ ರೀತಿ ನಾವು ಒಂದೈದು ಬಾರಿ ಮಾಡಿದರೆ ಇದರಿಂದ ನಮಗೆ ಮನಸ್ಸಿಗೆ ಶಾಂತಿಯನ್ನ ದೊರಕುವಂಥದ್ದು. ಇದನ್ನು ದುಂಬಿ ಆಕಾರ ಅಂತ ಆದ್ರೂ ಕರಿತೀವಿ ಅಥವಾ ಓಂಕಾರನಾದವನ್ನಾದ್ರೂ ನಾವು ಮಾಡಬಹುದು. ಅದ್ರ ಜೊತೆಗೆ ಇನ್ನೊಂದು pranayama ನಾಡಿ ಶೋಧನ pranayama. ನಾಡಿ ಶೋಧನ ಪ್ರಾಣಾಯಾಮದ ಬಗ್ಗೆ ನಾನು ಸಂಪೂರ್ಣವಾಗಿ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋನ ನೋಡಿ ಅದು ಯಾವ ರೀತಿ ಇರುತ್ತೆ ನೀವು ಅದನ್ನ ಮಾಡಿ. ಈ ಎಲ್ಲವನ್ನು ಮಾಡಿದಾಗ ನಮಗೆ ನಿದ್ರಾಹೀನತೆಯ ತೊಂದರೆ ಏನಾಗುತ್ತೆ, ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಅದರ ಜೊತೆಗೆ ನಾನು ನಿಮಗೆ ಕೊನೆಯದಾಗಿ ಒಂದಿಷ್ಟು ವಿಷಯಗಳನ್ನ ಹೇಳ್ತೇನೆ ಅಂತ ಹೇಳಿದ್ದೆ. ಏನಂದ್ರೆ ನಮ್ಮ ಡೈಲಿ ರೂಟೀನಲ್ಲಿ ನಾವು ಏನನ್ನ ಅಳವಡಿಸಿಕೊಳ್ಳಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೇನೆ ಅಂತ ಹೇಳಿದ್ದೆ. ನಾವು ಮೊದಲನೇದಾಗಿ ಏನ್ ಮಾಡ್ಬೇಕು, ನಾವು ನಿದ್ರೆ ಮಾಡ್ಲಿಕ್ಕೆ ಒಂದು ಹತ್ತು ಗಂಟೆಗೆ ಮಲಗ್ತೀವಪ್ಪ ಅಂದ್ರೆ ನಾವು ಒಂಬತ್ತರಿಂದ ಒಂಬತ್ತುವರೆ ಒಳಗೆ ನಾವು ಮೊಬೈಲನ್ನ ಬಳಕೆ ಮಾಡೋದನ್ನ ನಿಲ್ಲಿಸಬೇಕು, ದೂರ ಇಟ್ಬಿಡ್ಬೇಕು. ಮೊಬೈಲನ್ನ ಬಂದ್ ಮಾಡಿ ದೂರ ಇಡುವಂಥದ್ದು. ನಂತರ ಲೈಟ್ ಆಫ್ ಮಾಡಿ ಮಲಗಬೇಕು. ಡಾರ್ಕ್ ಅಲ್ಲಿ ಇದ್ದಾಗ ನಮಗೇನಾಗುತ್ತೆ, ನಿದ್ರೆ ಸರಿಯಾಗಿ ಬರುವಂಥದ್ದು. ಅದರ ಜೊತೆಗೆ ನಾವು ಡೈಲಿ ಮಲಗಬೇಕಾದ್ರೆ ಸ್ನಾನ ಮಾಡಿ ಮಲಗಿದ್ರೆ ತುಂಬಾ ಉತ್ತಮ. ಅಂದ್ರೆ ಅತಿಯಾಗಿ ಬಿಸಿನೀರು ಅಲ್ಲ, ಅತಿಯಾಗಿ ತಣ್ಣೀರು ಅಲ್ಲ, ಮಧ್ಯಮಧ್ಯದಲ್ಲಿರ್ತಕ್ಕಂಥ ಒಂದು ತಣ್ಣನೆಯ ಸ್ನಾನವನ್ನು ಮಾಡಿ ನಾವು ಮಲಗಿದಾಗ ನಮ್ಗೆ ನಿದ್ರೆ ಚೆನ್ನಾಗಿ ಬರುತ್ತೆ. ಸ್ನಾನ ಮಾಡ್ಲಿಕ್ಕೆ ನಮ್ಗೆ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನಾವು ಕೈ ಕಾಲು ಮುಖವನ್ನ ವಾಶ್ ಮಾಡಿ ಫ್ರೆಶ್ ಆಗಿ ನಾವು ಮಲಗಿದ್ರೆ ನಮ್ಗೇನಾಗುತ್ತೆ, ನಿದ್ರೆ ಚೆನ್ನಾಗಿ ಬರುವಂತದ್ದು. ಇದರ ಜೊತೆಗೆ ನಾವು ಮಲಗಿದಾಗ ನಮ್ಮ ಒಂದಿಷ್ಟು ಒಳ್ಳೆಯ ವಿಚಾರಗಳನ್ನು ಇವತ್ತಿನ ದಿನದಲ್ಲಿ ನಮ್ಗೆ ಏನನ್ನು ನಾವು ಒಳ್ಳೆಯ ಕೆಲಸಗಳನ್ನ ಮಾಡಿದ್ದೇವೆ ಅದನ್ನ ನೆನಪು ಮಾಡ್ತಾ ಮಾಡ್ತಾ ನಾವು ಮಲಗಿದ್ರೆ ನಮ್ಗೆ ಏನಾಗುತ್ತೆ, ಸರಿಯಾಗಿ ನಿದ್ದೆ ಬರುತ್ತೆ. ಮತ್ತೆ ನಾವು ಮಾರ್ನಿಂಗ್ ಬೇಗ ಏಳಬೇಕು ಎನ್ನುವಂಥ ಆತಂಕ ನಮಗೆ ಇದ್ದಾಗ ನಾವು ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತಿದ್ದೀವಿ, ನಮಗೆ ಬೇಗ ನಾವು ನಾಲ್ಕು ಗಂಟೆ ಕೇಳಬೇಕು, ಐದು ಗಂಟೆ ಕೇಳಬೇಕು ಅಂತ ಅಂತ ನಾವು ವಿಚಾರ ಮಾಡ್ತಾ ಮಲಗಿದಾಗ ಸಹ ನಮಗೆ ನಿದ್ದೆ ಬರಲು ಆ, ತೊಂದರೆ ಆಗುತ್ತದೆ. ಹಾಗಾಗಿ ನಾವು ಆ, ಒಂದ್ಸಲ ಅನ್ಕೋಬೇಕಷ್ಟೇ, ಬೆಳಿಗ್ಗೆ ಏಳ್ತೀನಿ ಅಂತ. ಇವುಗಳನ್ನು ನಾವೆಲ್ಲ ಫಾಲೋ ಮಾಡಿ ನಾವೇನ್ ಮಾಡ್ಬೇಕು, ಆ ನಿದ್ದೆಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ನಮಗೆ ಹೆಲ್ಪ್ ಆಗುವಂಥದ್ದು. ಹಾಗೆ ಈ ಯೋಗಾಭ್ಯಾಸಗಳನ್ನು ಪ್ರತಿಯೊಬ್ಬರು ಅಭ್ಯಾಸ ಮಾಡಿ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು. ಯಾರಿಗೂ ನಿದ್ರಾಹೀನತೆ ಸಮಸ್ಯೆ ಇದೆ, ನಿದ್ರೆ ಬರದ ಸಮಸ್ಯೆ ಇದೆ, ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನ ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂತಹ ಪ್ರಯತ್ನ ನಾನು ಮಾಡ್ತೇನೆ.